ಹಾಡಿತು.
ನಾನು ಅಷ್ಟೇ, ಇನ್ನು ಎಷ್ಟು ಜನ್ಮ ಇದೆಯೋ ಅಷ್ಟು ಜನ್ಮದಲ್ಲೂ ನೀವೇ ನನ್ನ ಗಂಡನಾಗಿ ಬರ್ಬೇಕು ಅನ್ನೋದೇ ನನ್ನ ಆಸೆ ರೀ. ಸದಾ ಕಾಲ ನಿಮ್ಮ ಪಾದ ಪೂಜೆ ಮಾಡ್ಬೇಕು ಅನ್ನೋದೇ ನನ್ನ ಆಸೆ. ಅಂದ್ರೆ ನಿಮ್ಮ ಪಾದ ಪೂಜೆ ಮಾಡ್ಬೇಕು ಅನ್ನೋದೇ.
ಭಾರ್ ಭಾರತಿ, ಯಾವಾಗಲೂ ನನ್ನನ್ನು ಬಿಟ್ಕೊಡೋದಿಲ್ಲ ಅಂತ ನನಗೆ ಗೊತ್ತು ಕಣೆ. ನಾನು ಫ್ಯಾಕ್ಟ್ರಿ ಕಡೆ ಹೋಗಿದ್ದು ಬರ್ತೀನಿ, ನೀನು ಮನೆ ಕಡೆ ಜೋಪಾನ.
ದೇವ್ರಿ, ನನ್ನ ಗಂಡನ್ಗೆ ಈ ಈ ಕಷ್ಟ ಅಲ್ಲ, ಬೆಟ್ಟದಂತ ಕಷ್ಟ ಬಂದ್ರು ಅವ್ರದನ್ನ ಎದುರಿಸುವಂತ ಶಕ್ತಿ ಕೊಡಪ್ಪ, ಶಕ್ತಿ ಕೊಡಪ್ಪ.
ಭಾರತಿ ಅವರೇ, ಏಕೆ, ಏನಾಯ್ತು? ಏನು ಕಳ್ಕೊಂಡರಂತೆ ದುಃಖ ಪಡ್ತಾ ಅಳ್ತಾ ಇದ್ದೀರಲ್ಲ, ಏಕೆ?
ಅಂಥದ್ದು ಏನೂ ಇಲ್ಲ ಪ್ರಕಾಶ್. ಆ ನಾನ್ಯಾಕೆ ದುಃಖ ಪಡ್ಬೇಕು? ದೇವ್ರಂತ ಗಂಡ ಇರ್ಬೇಕಾದ್ರೆ ನನಗೆ ಯಾವ ಚಿಂತೆನೂ ಇಲ್ಲ. ಅದ್ ಸರಿ, ಪೊಲೀಸ್ ಕೆಲಸನ ಗಿಟ್ಟಿಸ್ಕೊಂಡಿದೆ ಅಂತ ಗಿಟ್ಟಿಸ್ಕೊಂಡ್ಬಿಟ್ಟಲ್ಲ, ತುಂಬ ಚೆನ್ನಾಗಿ ಚೆನ್ನಾಗಿ ಕಾಣ್ತಿದ್ದೀರಾ. ನನ್ನ ಮನ್ಸಿಗಂತೂ ತುಂಬ ಸಂತೋಷ ಆಗ್ತಿದೆ. ಅದು ಸರಿ, ಜೀವನದಲ್ಲಿ ನಿಮ್ಮ ಭವಿಷ್ಯ ತುಂಬ ಉತ್ತಮವಾಗಿರುತ್ತೆ.
ಭಾರತಿ, ಇವತ್ತಿನ ದಿನ ನಾನು ಪುನರ್ಜನ್ಮ ಹೊಂದಿದ್ದೀನಿ ಅಂದ್ರೆ ಅದಕ್ಕೆ ನೀನೇ ಕಾರಣ. ನೀನೊಂದು ಹೇಳಿದ ಒಂದೊಂದು ಮಾತುಗಳು ನನ್ನ ಹೃದಯಕ್ಕೆ ಮೀಟಿ ಸ್ನೇಹ ಸಂಬಂಧ ಏನಂತ ತಿಳ್ಕೊಂಡೆ. ನನ್ನ ಬೆಳವಣಿಗೆ ನೀನೇ ಕಾರಣ. ಆದ್ರಿಂದ ನಿನ್ನನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ನಾನು ಇದೇ ಅಕ್ಕೂರ್ ಸ್ಟೇಷನ್ನಲ್ಲೇ ಕೆಲಸ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ಸಹಕಾರ ಬೇಕಾದ್ರೆ ನನಗೊಂದು ಫೋನ್ ಮಾಡಿ.
ಆಗ್ಲಿ ಪ್ರಕಾಶ್. ಹಾ, ನೀವು ಬಂದಿರೋ ಇದರಲ್ಲಿ ನಾನು ನಿಮ್ಮನ್ನ ವಿಚಾರಿಸ್ಕೊಳ್ಳೋದೇ ಮರ್ತ್ಬಿಟ್ಟಿದ್ದೆ. ಬನ್ನಿ ಕೂತ್ಕೊಳ್ಳಿ, ನಾನೇನಾದ್ರೂ ತಗೊಂಡು ಬರ್ತೀನಿ.
ಭಾರತಿಯವರೇ, ಏನು ಬೇಡ, ಎಲ್ಲ ಮುಗಿಸ್ಕೊಂಡೇ ಬಂದೆ. ಮುಂದೊಂದು ದಿನ ಊಟಕ್ಕೆ ಬರ್ತೀನಿ. ಅಂದಾಗೆ ನಿಮ್ಮ ಮನೆಯವರು ರಾಮು ಮತ್ತೆ ನಿಮ್ಮ ತಮ್ಮ ಸೂರ್ಯ ಯಾರು ಕಾಣ್ತಾ ಇಲ್ವಲ್ಲ?
ಸೂರ್ಯಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿದ್ದಾರೆ, ನಮ್ಮ ಮನೆಯವರು ಫ್ಯಾಕ್ಟ್ರಿ ಕಡೆ ಹೋಗಿದ್ದಾರೆ.
ಇಲ್ಲಿರೋದು ಈ ಮನೆಯಲ್ಲಿ ನಾನು ಒಬ್ಳೆ.
ಭಾರತಿಯವರೇ, ನಾನಿನ್ ಬರ್ತೀನಿ. ಇಲ್ಲೇ ಪಕ್ಕ ಸಿಟಿಯಲ್ಲೇ ಸ್ಟೇಷನ್ ಇರೋದ್ರಿಂದ ಬಿಡುವು ಸಿಕ್ಕಾಗ ಬಂದು ಹೋಗ್ತಾ ಇರ್ತೀನಿ.
ಸರಿ ಪ್ರಕಾಶ್, ಆಗಾಗ ಮನೆ ಕಡೆ ಬರ್ತಾ ಇರಿ.
ಸರಿ.
ನಾನಿಟ್ಟ ವಿಷ ಬೀಜ ಮೊಳಕೆ ಒಡೆದು ಫಲನ ಕೊಟ್ಟೇ ಬಿಡ್ತು. ನಾನು ಹಚ್ಚಿದ ಬೆಂಕಿಗೆ ಆ ಮಾನವಂತರ ಮನೆ ದಗದಗನೆ ಹತ್ತಿ ಉರಿಯುತ್ತಿದೆ. ಆ ತುಂಬಿದ ಮನೆಯಾದ ಘನತೆ, ಆ ತುಂಬಿದ ಮನತೆ ಮನೆಯ ಘನತೆ ಗೌರವ ಮಣ್ಪಾಲಾಗ್ತಿದೆ. ಆ ರಾಮಣ್ಣ, ಹೊರಗರುವ ಕಡಲ ಅಲೆಗಳನ್ನು ತಡೆಯಲು ಸಾಧ್ಯವೇ? ಉದಯಿಸುವ ಸೂರ್ಯನ ಕಿರಣಗಳನ್ನು ಭೂಮಿಗೆ ಬರದೆ ತಡೆಯಲು ಸಾಧ್ಯವೇ? ಈ ಯುಗದ ಯುಗದ ಪುರುಷನಾದ ಈ ಹೆಬ್ಬುಲಿಯನ್ನು ಕೆಣಕಿ ಉಳಿದವರುಂಟೆ? ಆ ಆಕಾಶ್, ಏ ಆಕಾಶ್, ಈ ಹಸಿದ ಹೆಬ್ಬುಲಿಯನ್ನು ಕೆಣಕಿ ನಾನ್ ಮೇಲೆ ಕೈ ಮಾಡಿದೆಯಲ್ಲ, ಅದರ ತಪ್ಪಿಗೆ ನಿನ್ನ ತಂಗಿಯ ಮೇಲೆ ಅನೈತಿಕ ಸಂಬಂಧದ ಆಪಾದನೆ ತಂದಿಟ್ಟು ಆ ರಾಮಣ್ಣನ ಮನೆಯಿಂದ ಆಚೆಗೆ ದೂಕುವಂತೆ ನಾನೇ ಮಾಡಿದ್ದು. ಏನ್ ಮುಂದೆ ನನ್ನ ಬಿಸ್ನೆಸ್ಗೆ ತೊಂದರೆ ಕೊಡುತ್ತಿರುವ ಆ ಮಾನವಂತರ ಮನಾಳಿಯ ರಾಮಣ್ಣನನ್ನು ಯಮಲೋಕದ ಪಾಲಿಗೆ ಕಳಿಸ್ಲಿಲ್ಲ ಅಂದ್ರೆ ನಾನು ಸೂರ್ಯ ಉದಯಿಸುವ ಉದಯನ ಅಲ್ಲ ಕಣ. ಏ ರಾಮಣ್ಣ, ನನ್ನ ಚೇಲಗಳನ್ನು ಬಿಟ್ಟು ನಿನ್ನ ಕೈಕಾಲು ಮುರಿದು ನಿನ್ನ ರುಂಡ ಮುಂಡವನ್ನು ಚೆಂಡಾಡ್ಲಿಲ್ಲ ಅಂದ್ರೆ ನಾನು ಹೋದೈನೇ ಅಲ್ಲ ಕಣ. ಆ ನಂತರ ನಿನ್ನ ತಮ್ಮ ಆನಂದ್ ಕೊಲೆ ಮಾಡಿದೆ ಅಂತ ನ್ಯೂಸ್ ಕ್ರಿಯೇಟ್ ಮಾಡಿ ರಾಮಣ್ಣನನ್ನು ಸ್ಮಶಾನಕ್ಕೆ, ಆ ಆನಂದನನ್ನು ಶ್ರೀಕೃಷ್ಣ ಜನ್ಮಸ್ಥಾನಕ್ಕೆ ಕಳಿಸ್ ಆ ಕಳಿಸ್ದಾಗ್ಲೇ ನನ್ನ ಮನಸ್ಸಿಗೆ ಶಾಂತಿ ಸಿಗೋದು. ನನ್ನ ಚೇಲಗಳನ್ನು ಬಿಟ್ಟು ನಿನ್ ಬೇಟೆ ಆಡ್ಲಿಲ್ಲ ಅಂದ್ರೆ ನಾನು ಉದಯನೇ ಅಲ್ಲ ಕಣೋ. ಅವ್ರು ಮಾತ್ರ ನಿನ್ ಬಿಡಲ್ಲ, ರುಂಡ ಮುಂಡ ಕತ್ತರಿಸ ಕತ್ತರಿಸ್ತಾರೆ.
ಏ ಮುನಿಯ,
Yes boss.
ಆ ರಾಮಣ್ಣನ ಕೈ ಕಾಲು ಮುರಿದು ಅವನ ರುಂಡ ಮುಂಡವನ್ನ ಮಾನವಂತರ ಮನೆ ಬಾಗ್ಲಿಗೆ ಹಾಕ್ಬಿಟ್ಟು ಬಂದ್ರು.
Okay boss.
Hello inspector Prakash, congratulation, ಹೊಸದಾಗಿ ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡಿದ್ದೀರಂತೆ. ಇನ್ ಮುಂದೆ ನಮ್ ಸಹಕಾರ ನಿಮ್ಗೆ ಯಾವಾಗ್ಲೂ ಇರುತ್ತೆ, ಮತ್ತೆ ನಿಮ್ ಸಹಕಾರ ಕೂಡ ನಮ್ಗಿರುತ್ತೆ. ಏನಾರ ಬೇಕು ಅಂದ್ರೆ ಕೇಳಿ.
ಏ ಉದಯ್, ಇವನು ನೀನ್ ಹಾಕೋ ಲಂಚಕ್ಕೆ ಕೈ ಚಾಚೋ ಆಫೀಸರ್ ಅಲ್ಲ ಕಣೋ. ನ್ಯಾಯ ನೀತಿ ಧರ್ಮವನ್ನು ಎತ್ತಿ ಹಿಡಿದು ನಿಮ್ಮಂತ ಪುಂಡಾಟಿಕೆ ನಡೆಸೋರ್ನ ಬೊಗ್ಗು ಬಡಿಯಲು ಕಾಕಿ ತೊಟ್ಟು ಬಂದಿನ ಇನ್ಸ್ಪೆಕ್ಟರ್ ಕಣೋ.
ಹೇ ಪ್ರಕಾಶ್,
ಇನ್ ಮುಂದೆ ನಿನ್ನ ಕೆಟ್ಟ ಚಾಳಿಯನ್ನ ಬಿಟ್ಬಿಟ್ರೆ ಸರಿ, ಇಲ್ಲ ಅಂದ್ರೆ ಬಳ್ಳಾರಿ ನಿಮ್ಮ ಮಾವನ್ ಮನೆ ನೋಡ್ಬೇಕಾಗುತ್ತೆ. ಎಚ್ಚರ.
ಹೇ ಪ್ರಕಾಶ್, ಈ ಉದಯ್ ಬಗ್ಗೆ ಇನ್ನೂ ನಿನ್ಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ನೋಡು, ನನ್ ಬಗ್ಗೆ ತಿಳ್ಕೊಂಡ್ ಮಾತಾಡು. ಬುರುಡೆ ಗಟ್ಟಿಯಾಗಿದೆ ಎಂದು ಬಂಡೆ ಕೂತ್ರೆ ಒಡೆಯೋದ್ ನಿನ್ ತಲೆ ಬುರುಡೆ ಹೊತ್ತು ಬಂಡೆ ಎಲ್ಲ ಕಣ. ಎಚ್ಚರವಿರ್ಲಿ
ಅದೇ ಬಂಡೆನ ಒಂದು ಚಿಕ್ಕ ಚಾಣೆಯಿಂದ ಬಡಿದು ಉಳಿಸ್ಬೋದು ಅನ್ನೋದನ್ನ ಮರ್ತು ಬಿಟ್ಟಿ ಉದಯ್. ಈ ಪ್ರಕಾಶ್ ತುಂಬಾ ಒಳ್ಳೆಯವನು. ಯಾರಿಗೇಳು, ಒಳ್ಳೆ ಮಾರ್ಗದಲ್ಲಿ ನಡೆಯೋರ್ಗೆ ಮಾನನೇ ಪ್ರಾಣ ಎಂದು ನಂಬಿರೋರ್ಗೆ ಪ್ರಾಣ ಕೊಡ್ತಾನೆ ಈ ಪ್ರಕಾಶ್. ತುಂಬಾ ಕೆಟ್ಟ ಮನುಷ್ಯ. ಯಾರಿಗೇಳು, ಅಟ್ಟಹಾಸದಿಂದ ವಾಮ ಮಾರ್ಗದಲ್ಲಿ ನಡೆಯೋರ್ಗೆ ಇದು ಜಪ್ತಿ ಇರ್ಲಿ.
ಪ್ರಕಾಶ್.
ಉದಯ್, ನಾನಿಲ್ಲಿಗೆ ಬರ್ತಿದ್ದಂತೆ ನೀನ್ಯಾರೋ ನಿನ್ ದಾನ್ಲೇನು ಎಲ್ಲ ತಿಳ್ಕೊಂಡು ಬಂದಿದ್ದೀನಿ. ನಿನ್ಗೆ ನನ್ ಬಗ್ಗೆ ಇನ್ನೂ ಗೊತ್ತಿಲ್ಲ, ಮುಂದೆ ಗೊತ್ತಾಗುತ್ತೆ.
ಪ್ರಕಾಶ್, ಮುಂದೆ ನನ್ನ ರಾಜಕೀಯ ಪವರ್ ನಿಲ್ಲುತ್ತೋ ನಿನ್ ಕಾಕಿ ನಿಲ್ಲುತ್ತೋ? ಈ ಸಿಂಹದ ಬಗ್ಗೆ ಇನ್ನೂ ಗೊತ್ತಿಲ್ಲ ಅಂತ ಕಾಣಿಸುತ್ತೆ ನಿನ್ಗೆ. ಮಲಗಿದ ಸಿಂಹನು ಕೆಣ್ ಕೆಬ್ಬಿಸಿದ್ಯಾ? ಈ ಸಿಂಹ ನಿನ್ಗೆ ಅಟ್ಟಾಸ್ತವನ್ ಮಟ್ಟ ಆಗ್ಲಿಲ್ಲ ಅಂದ್ರೆ ನೋಡ ಮುಂದೆ.
ಏ ಉದಯ್, ನೀನೆಲ್ಲ ಕಣೋ ಸಿಂಹ. ನನ್ನ ಎದೆಯ ಭುಜದ ಮೇಲಿದೆಯಲ್ಲ ಇದು ಕಣೋ ಸಿಂಹ.
ಈ ಸಿಂಹದ ಗರ್ಜನೆನ ನೀನಿನ್ನೂ ಕೇಳಿಲ್ಲ, ಮುಂದೆ ಕೇಳ್ತೀಯ. ಈ ನರಿ ಬುದ್ಧಿಯನ್ನ ಬಿಟ್ಟು ಒಳ್ಳೆ ಮಾರ್ಗದಲ್ಲಿ ನಡೆಯೋದ್ನ ಕಳಿ. ನಾ ಇನ್ ಬರ್ತೀನಿ.
ಏ ಹೋಗ, ನಿನ್ನಂತ ಗರ್ಜಿಸೋ ಸಿಂಹಗಳ ನಾನು ಎಷ್ಟು ನೋಡಿದನು. ಈ ಉದಯನ ಅಡ್ಡಕ್ಕೆ ಕಾಲಿಟ್ಟಿದ್ಯಾ, ಮುಂದೆ ನಿನ್ನ ನೆರಳು ನೀರಿಲ್ದ ಜಾಗ ಎತ್ತಂಗಡಿ ಮಾಡ್ಲಿಲ್ಲ ಅಂದ್ರೆ ನಾನು ಉದಯ ಅಲ್ಲ ಕಣಲೇ. ಹಾ.